ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಿಮ್ಮ ಆತ್ಮ ಅಭಿವೃದ್ಧಿ ಆಗಿದೆಯೇ, ಇದಕ್ಕೆ 7 ಲಕ್ಷಣಗಳು. ಓಕೆ, ನಿಮ್ಮಲ್ಲಾಗುವ ಬದಲಾವಣೆಗಳು ಏನು? ಒಂದು ವೇಳೆ ನಿಮ್ಮ ಆತ್ಮ ಅಭಿವೃದ್ಧಿಯಾಗಿದ್ದರೆ ನಿಮ್ಮಲ್ಲಿ ಯಾವ ಯಾವ ಚೇಂಜಸ್ಗಳಾಗುತ್ತೆ ಅಂತ ನಾನಿವತ್ತು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮ್ಮಲ್ಲಿಯ ಒಂದು ಅಹಂಕಾರ ಮುರಿದು ಬೀಳುತ್ತೆ. ಓಕೆ, ಆತ್ಮ ಅಭಿವೃದ್ಧಿಯಾಗಿದ್ದರೆ ಫಸ್ಟು ನಿಮ್ಮಲ್ಲಾಗುವ ಚೇಂಜಸ್, ಅಹಂಕಾರ ಅನ್ನೋದು ನಿಮ್ಮ ಹತ್ರ ಇರಲ್ಲ, ಹೊರಟೋಗ್ಬಿಡುತ್ತೆ, ಮುರಿದು ಬೀಳುತ್ತೆ. ನಾನು, ನನ್ನದು, ನಾನು ತುಂಬ ಸುಂದರವಾಗಿದ್ದೇನೆ ಅವ್ರಿಗಿಂತ, ನನ್ನ ಹತ್ರ ಕಾರಿದೆ, ಮನೆ ಇದೆ, ಯಾವುದೇ ಥರ ಒಂದು ಅಹಂಕಾರ ಇರುತ್ತಲ್ವ, ಆ ಅಹಂಕಾರ ಮುರಿದು ಬೀಳುತ್ತೆ ಫಸ್ಟು ನಿಮ್ಮ ಆತ್ಮ ಅಭಿವೃದ್ಧಿ ಆಗಿದ್ದರೆ. ಓಕೆ, ಈ ಚೇಂಜಸ್ ಮೊದಲಾಗುತ್ತೆ. ಇನ್ನೊಂದು, ವಿನಮ್ರತೆ ಹುಟ್ಟಿಕೊಳ್ಳುತ್ತದೆ. ಓಕೆ, ನಿಮ್ಮ ಆತ್ಮ ಅಭಿವೃದ್ಧಿ ಆಗಿದ್ದರೆ ನಿಮ್ಮಲ್ಲಿ ವಿನಮ್ರತೆ ಹುಟ್ಟಿಕೊಳ್ಳುತ್ತದೆ. ನೆಕ್ಸ್ಟ್, ನೀವು ಜನಗಳ ಮಧ್ಯ ನಿಂತ್ಕೊಂಡಿದ್ದೀರ, ಅವರ ಆಲೋಚನೆಗಳನ್ನು ಕೇಳಿಸ್ಕೊತಾ ಇದ್ದೀರ. ಓಕೆ, ಆವಾಗಲೂ ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ. ಅಂದರೆ ನಿಮ್ಮ ದುನಿಯಾನೇ ಬೇರೆ, ಫುಲ್ ಜನಗಳಿದ್ದಾರೆ, ಆ ಮಾತುಕತೆ ನಡೀತಾ ಇದೆ, ಅಂದರೆ ಏನೋ ನಡೀತಾ ಇದೆ, ಅವೆಲ್ಲ ನಿಮ್ಮ ಕಿವಿಲಿ ಕೇಳಿಸ್ತಾ ಇದೆ, ಆದ್ರೂ ನಿಮ್ಮ ಮೈಂಡಲ್ಲಿ ಬರ್ತಾ ಇದೆ, ಆದ್ರೂ ನಿಮ್ಮ ಒಂದು ಮನಸ್ಸು ಶಾಂತವಾಗಿರುತ್ತೆ. ಓಕೆ, ನಿಮ್ಮ ಜೀವನನೇ ಮೌನ ಆಗಿಬಿಡುತ್ತೆ. ಮೌನದಲ್ಲೇ ನೀವು ಮಾತಾಡೋಕ್ಕೆ ಶುರು ಮಾಡ್ತೀರಾ. ಜೀವನದಲ್ಲಿ ಅಡೆತಡೆಗಳಾಗಲಿ, ಯಾರೋ ಏನೋ ನಿಮಗೆ ಉಲ್ಟಾ ಸೀದಾ ಮಾತಾಡೋದಾಗಲಿ, ಹಾಲಾತ್ ಉಲ್ಟಾ ಪುಲ್ಟಾ ಆಗಲಿ, ಯಾರೋ ನಿಮ್ಮ ಮನಸ್ಸಿಗೆ ತಾಕೋ ಥರ ಬೈಯೋದಾಗಲಿ, ಏನೇ ಆಗಲಿ, ಆದರೆ ನಿಮ್ಮ ಒಳಗಡೆ ಮನಸ್ಸಿದೆ ಅಲ್ಲ, ಅದು ಶಾಂತಿಯಿಂದ ಇರುತ್ತೆ. ಏನೇ ಆದರೂ ಅಷ್ಟೊಂದು ನಿಮ್ಮ ಮನಸ್ಸಿಗೆ ತಾಗೋದಿಲ್ಲ, ನಿಮಗೆ ದುಃಖ ಆಗೋದಿಲ್ಲ, ಒಂದು ಶಾಂತಿ ನೆಲೆಸಿರುತ್ತೆ, ಮೌನ ನೆಲೆಸಿರುತ್ತೆ. ಮೌನದಲ್ಲೇ ನೀವು ಮಾತಾಡೋಕ್ಕೆ ಶುರು ಮಾಡ್ತೀರ. ಈ ಎಲ್ಲ ನೋಡಿ ಆದ್ರೂ ನೀವು ಯಾರೇ ನಿಮಗೆ ಬೈಲಿ, ಏನೇ ಉಲ್ಟಾ ಪಲ್ಟಾ ಆಗಲಿ, ಏನೇ ಆಗಲಿ, ಇದೆಲ್ಲ ನೋಡ್ತಾ ಇರ್ತೀರ. ನೋಡಿ ಆದ್ರೂ ನೀವು ಯಾರಿಗೂ ಏನೂ ಅನ್ನಲ್ಲ, ಶಾಂತವಾಗಿರ್ತೀರ, ಮೌನದಲ್ಲೇ ನೀವು ಮಾತಾಡ್ತೀರಾ. ಸುಮ್ಮನೆ ನೀವು ನಿಮ್ಮ ಜೀವನಾನ ಮುಂದೆ ಸಾಗಿಸೋದಕ್ಕೆ ಶುರು ಮಾಡ್ತೀರಾ.
ನೆಕ್ಸ್ಟ್ ಲಕ್ಷಣ, ಓಕೆ, ನಿಮ್ಮಲ್ಲಾಗುವ ಬದಲಾವಣೆ, ಈ ಭೌತಿಕ ವಸ್ತುಗಳ ಮೇಲೆ ನಿಮಗೆ ಜಾಸ್ತಿ ಮೋಹ ಇರಲ್ಲ, ಮೋಹ ಕಡಿಮೆ ಆಗಿರುತ್ತೆ, ಕಡಿಮೆ ಆಗಿಬಿಡುತ್ತೆ. ಸಾವಕಾಶವಾಗಿ ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಭೌತಿಕ ವಸ್ತುಗಳಂದರೆ ಮನೆ ಮಾಡಬೇಕು, ನಾನು ಗಾಡಿ ಮಾಡಬೇಕು, ನಾನು ಏನೋ ಒಟ್ಟು ನಿಮ್ಮದು ಏನಾದರೂ ಕನಸಿರುತ್ತಲ್ವ, ಡ್ರೀಮ್ ಇರುತ್ತೆ, ಅದನ್ನು ಪಡಿಬೇಕು, ದುಡ್ಡು ಮಾಡಬೇಕು, ಆ ಥರ ಏನೂ ನಿಮ್ಮ ಮನಸ್ಸಲ್ಲಿ ಬರಲ್ಲ. ಅದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಗನ್ಸುತ್ತೆ ಇದು ಹೊರಗಡೆ ದುನಿಯಾ, ಹೊರಗಡೆ ಲೈಫ್ ಇದು, ನಾನು ಮಾಡ್ತಾ ಇರೋ ಲೈಫೇ ಬೇರೆ, ನನ್ನದೇ ಲೈಫೇ ಬೇರೆ ಅಂತ ಅನ್ನಿಸ್ತಾ ಇರುತ್ತೆ. ಶ್ರೀಮಂತಿಕೆ, ನೀವು ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅನ್ನೋದು ನಿಮಗೆ ಏನು ಅನಿಸುತ್ತೆ, ಇದು ಹೊರಗಡೆ ಜಿಂದಗಿ, ಇದು ಬೇರೆಯವ್ರಿಗೆ ತೋರ್ಸೋದಕ್ಕರ ತೋರಿಸ್ತಾರಲ್ಲ, ತೋರಿಸ್ಕೋತೀವಲ್ಲ, ನನ್ನ ಹತ್ರ ಇಷ್ಟಿದೆ ಅಷ್ಟಿದೆ, ಆ ಥರ ಜಿಂದಗಿ ಇದು, ಲೈಫ್ ಅಂತ ಇದು ಬೋಜ್ ಥರ ಅನ್ಸೋದಕ್ಕೆ ಶುರು ಆಗುತ್ತೆ. ಓಕೆ, ನನಗಿದು ಯಾವುದು ಬೇಡ, ಎಷ್ಟಿದೆ ಅಷ್ಟರಲ್ಲೇ ನಾನು ಸುಖವಾಗಿದ್ದೀನಿ ಅಂತ ನಿಮಗೆ ಭೌತಿಕ ವಸ್ತುಗಳ ಮೇಲಿನ ಒಂದು ಮೋಹ ಸ್ಟಾಪ್ ಆಗಿಬಿಡುತ್ತೆ, ಕಡಿಮೆ ಆಗುತ್ತೆ. ಈ ಒಂದು ಲಕ್ಷಣನೂ ನಿಮ್ಮ ಹತ್ರ ಹುಟ್ಕೊಳ್ಳುತ್ತೆ. ನೆಕ್ಸ್ಟ್ ನಿಮ್ಮಲ್ಲಾಗುವ ಬದಲಾವಣೆ ಕ್ಷಮೆ, ಕರುಣೆ, ಸೇವೆ. ಇವಾಗ ಯಾರ್ದೋ ಮನಸ್ಸಲ್ಲಿ ಏನು ನಡೀತಾ ಇದೆ ಅನ್ನೋದು ಕೂಡ ನಿಮಗೆ ತಿಳಿತಾ ಹೋಗುತ್ತೆ. ಯಾರ್ದಾದ್ರೂ ಕಣ್ಣಲ್ಲಿ ನೀರು ಬರ್ತಾ ಇದ್ದರೆ ಅದು ಸೀದಾ ನಿಮ್ಮ ಮನಸ್ಸಿಗೆ ಟಚ್ ಆಗುತ್ತೆ. ಓಕೆ, ಯಾವಾಗ ನಿಮ್ಮ ಆತ್ಮ ಅಭಿವೃದ್ಧಿ ಆಗತ್ತೆ ಆಗ ಬೇರೆಯವರ ದುಃಖ ನಿಮ್ಮ ಮನಸ್ಸೊಳಗಡೆ ನೀವು ಫೀಲ್ ಮಾಡ್ತೀರಾ, ಫೀಲ್ ಮಾಡೋದಕ್ಕೆ ಶುರು ಮಾಡ್ತೀರಾ. ಆಮೇಲೆ ಕ್ಷಮೆ, ಕರುಣೆ, ಸೇವೆ ಹೇಳಿದ್ನಲ್ಲ, ಬೇಗ ಆದಷ್ಟು ಬೇಗ ಎಲ್ಲರನ್ನೂ ಕ್ಷಮಿಸ್ಬಿಡೋದಕ್ಕೆ ಶುರು ಮಾಡ್ತೀರಾ. ನಿಮ್ಮ ಜೊತೆ ಯಾರೇ ಅನ್ಯಾಯ ಮಾಡಿದ್ರು ಅವರನ್ನು ಕ್ಷಮಿಸ್ಬಿಡ್ತೀರ. ಒಂದು ವೇಳೆ ನಿಮ್ಮದು ಮನಸ್ಸು, ನಿಮ್ಮ ಆತ್ಮ ಅಭಿವೃದ್ಧಿ ಆಗದೇ ಇದ್ದರೆ ನಿಮ್ಗೆ ಕ್ಷಮಿಸ್ಬಿಡೋದಕ್ಕೆ ಸಾಧ್ಯನೇ ಆಗಲ್ಲ. ಯಾರ ಆತ್ಮ ಅಭಿವೃದ್ಧಿ ಆಗಿದೆ ಅವರು ತಕ್ಷಣಕ್ಕೆ ಕ್ಷಮಿಸ್ಬಿಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಓಕೆ, ಅದು ನಿಮ್ಮ ಹತ್ರ ಹುಟ್ಕೊಳ್ಳುತ್ತೆ. ಆಮೇಲೆ ಕರುಣೆ, ಸೇವೆ. ನಿಮ್ಮ ಆತ್ಮ ಅಭಿವೃದ್ಧಿ ಆದರೆ ನೀವು ಸೇವೆ ಮಾಡೋದಕ್ಕೆ ಶುರು ಮಾಡ್ತೀರಾ. ಸೇವೆ ಅಂದರೆ ಇಲ್ಲದೆ ಇರೋರಿಗೆ ದಾನ ಮಾಡೋದಕ್ಕೆ. ಓಕೆ, ನೀವು ಎಲ್ಲ ನಿಮ್ಮ ಮನಸ್ಸಲ್ಲಿ ಯಾರಿಗೆ ದುಃಖ ಆಗ್ತಾಯಿದೆ ಅದು ತಕ್ಷಣ ನಿಮಗೆ ಶುರು ಆಗೋದಕ್ಕೆ ಗೊತ್ತಾಗೋದಕ್ಕೆ ಶುರು ಆಗುತ್ತೆ. ಓಕೆ, ಸೇವೆ ಯಾರಿಗೆ ಯಾರ ಹತ್ರ ಇಲ್ಲ ಅವ್ರಿಗೆ ದಾನ ಮಾಡ್ತೀರಾ. ಯಾರಿಗಾದರೂ ಏನಾದರೂ ಸೇವೆ ಅಂದರೆ ಗೊತ್ತಲ್ವಾ, ಹೆಲ್ಪಿಂಗ್ ನೇಚರ್, ಹೆಲ್ಪ್ ಮಾಡೋದಕ್ಕೆ ನೀವು ಶುರು ಆಗ್ತೀರಾ. ಆಟೋಮೆಟಿಕ್ಕಾಗಿ ನೀವು ಈ ಚೇಂಜಸ್ ನಿಮ್ಮಲ್ಲಿ ಹುಟ್ಕೊಳ್ಳುತ್ತೆ. ಇನ್ನು ಕೊನೆಯದಾಗಿ ಒಂದು ಲಕ್ಷಣ ನಿಮ್ಮಲ್ಲಾಗುವ ಬದಲಾವಣೆ ಹೇಳ್ತೀನಿ. ನೀವು ಒಬ್ಬಂಟಿಯಾಗಿರೋದಕ್ಕೆ ತುಂಬ ಇಷ್ಟಪಡ್ತೀರ. ಮೊದಲು ಮೊದಲು ಒಬ್ಬಂಟಿಯಾಗಿರೋದಂದರೆ ನಿಮಗೆ ಹಿಂಸೆ ಆಗ್ತಾಯಿತ್ತು. ನನಗೆ ಯಾರೂ ಇಲ್ಲ, ನಾನು ಒಬ್ಬಂಟಿ, ಯಾರೂ ಮಾತಾಡಲ್ಲ, ಹಾಗೆ ಹೀಗೆ ಅಂತ ನೂರಾರು ಪ್ರಶ್ನೆಗಳು. ಆದರೆ ಅಭಿವೃದ್ಧಿ, ಆತ್ಮಾಭಿವೃದ್ಧಿ ಯಾರಿಗಾಗುತ್ತೆ ಅವರಲ್ಲಿ ಈ ಲಕ್ಷಣ, ನಾನು ಒಬ್ಬಂಟಿಯಾಗಿರಬೇಕು, ನೇಚರ್ ಜೊತೆ ಕನೆಕ್ಟ್ ಆಗೋದು. ಓಕೆ, ತುಂಬ ಖುಷಿಯಾಗುತ್ತೆ ನಿಮಗೆ ಒಬ್ಬಂಟಿಯಾಗಿರೋದಕ್ಕೆ, ತುಂಬ ಖುಷಿಯಾಗುತ್ತೆ. ಆಮೇಲೆ ನಿಧಾನ ನಿಧಾನವಾಗಿ ನೀವು ದೇವರ ಜೊತೆ, ಪರಮಾತ್ಮನ ಕಡೆ, ಅವನ ಜೊತೆ ಕನೆಕ್ಷನ್ ಬೆಳೆಸ್ತೀರ. ಓಕೆ, ಆಮೇಲೆ ಧ್ಯಾನದ ಕಡೆಯೂ ನಿಮ್ಮ ಮನಸ್ಸು ಎಳೀತಾ ಹೋಗುತ್ತೆ, ದೇವರ ಕಡೆ ಮನಸ್ಸು ಎಳೀತಾ ಹೋಗುತ್ತೆ. ಓಕೆ, ನಿಮಗೆ ಒಬ್ಬಂಟಿಯಾಗಿರೋದಕ್ಕೆ ಖುಷಿ ಆಗ್ತಾ ಹೋಗುತ್ತೆ, ಇಷ್ಟಪಡ್ತೀರಾ, ಒಬ್ಬಂಟಿಯಾಗಿರೋದಕ್ಕೆ ಇಷ್ಟಪಡ್ತೀರಾ. ದೇವ್ರ ಜೊತೆ ಮೌನದಲ್ಲೇ ಮಾತಾಡೋದಕ್ಕೆ ಶುರು ಮಾಡ್ತೀರಾ. ಪರಮಾತ್ಮನ ಜೊತೆ ಮೌನದಲ್ಲೇ ಮಾತು, ಮೌನದಲ್ಲೇ ನಿಮ್ಮ ಜೀವನ ನಡೆಸೋದಕ್ಕೆ ನೀವು ಶುರು ಮಾಡ್ತೀರಾ. ಹಾಗೆ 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 ಬರ್ತಾ ಬರ್ತಾ ಏನಾಗುತ್ತೆ, ನೀವು ಶುದ್ಧ, ನಿಶ್ಚಲ, ದಿವ್ಯವಾದ ಒಂದು ನಿಮ್ಮ ಆತ್ಮ ಅಭಿವೃದ್ಧಿ ಆಗೋದಕ್ಕೆ ಶುರು ಆಗುತ್ತೆ. ಓಕೆ, ಇವೆಲ್ಲ ಇವತ್ತಿನ ನಿಮ್ಮ ಆತ್ಮ ಅಭಿವೃದ್ಧಿಯಾದಾಗ ಕಂಡುಬರುವಂತಹ ಲಕ್ಷಣಗಳು. ಓಕೆ, ಸರಿ. ನಿಮಗೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ತೊಂದರೆಗಳಿದ್ದರೆ, ಮನೆಯಲ್ಲಿ ಯಾರಾದರೂ ನಿಮ್ಮ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ, ಅಥವಾ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಮಕ್ಕಳಾಗ್ತಾ ಇಲ್ಲ, ಯಾರಾದರೂ ಕುಡಿತದ ಚಟದಿಂದ ತುಂಬ ಇದಾಗಿದ್ದಾರೆ, ಆಮೇಲೆ ಮಕ್ಕಳು ಆಗಲಿ ಯಾರೇ ಆಗಲಿ ಡಿಪ್ರೆಷನ್ಗೆ ಹೋಗಿದ್ದಾರೆ, ಮಕ್ಕಳು ಮಾತು ಕೇಳ್ತಾ ಇಲ್ಲ, ಆಮೇಲೆ ನಿಮ್ಮ ಪೂರ್ವಜನ್ಮ ನೋಡಬೇಕಾದ್ರೆ ಪೂರ್ವಜನ್ಮದಲ್ಲಿ ನೀವು ಏನಾಗಿದ್ರಿ, ಆಮೇಲೆ ಫ್ಯೂಚರ್ ಮುಂದೆ ಏನಾಗ್ತೀರಾ, ಈ ಜನ್ಮ ಬಿಟ್ಟು ಮುಂದಿನ ಜನ್ಮ, ಈ ಜನ್ಮ 100 ವರ್ಷ ಆದಮೇಲೆ ನೀವು ಎಲ್ಲಿ ಹುಟ್ಟುತ್ತಾ ಇದ್ದೀರಾ, ಏನಾಗಿ ಹುಟ್ಟುತ್ತಾ ಇದ್ದೀರಾ, ಆಮೇಲೆ ನಿಮ್ಮ ಜೊತೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರು ಮತ್ತೆ ಜೊತೆಗೂಡಿ ಹುಟ್ಟುತ್ತಾ ಇದ್ದೀರಾ. ಓಕೆ, ಆಮೇಲೆ ಏಂಜಲ್ಸ್ಗೆ ಕನೆಕ್ಟ್ ಆಗಬೇಕಾದ್ರೆ, ದೇವ್ರಿಗೆ ಕನೆಕ್ಟ್ ಆಗಬೇಕಾದ್ರೆ, ನಿಮ್ಮನ್ನು ಬಿಟ್ಟು ಹೋಗಿರೋ ನಿಮ್ಮ ಪ್ರೀತಿಯ ಜನ ಆತ್ಮಲೋಕದಲ್ಲಿದ್ದರೆ ಅವ್ರ ಜೊತೆ ನೀವು ಕನೆಕ್ಟ್ ಆಗಬೇಕಾಗಿದ್ರೆ, ಇನ್ನು ನಿಮ್ಮನ್ನು ಬಿಟ್ಟು ಹೋಗಿರೋರಿಗೆ ಮೋಕ್ಷ ಸಿಕ್ಕಿದೆಯಾ ಅಥವಾ ಇಲ್ವಾ, ಒಂದು ವೇಳೆ ಅವರು ಭೂಮಿ ಮೇಲೇ ಇದ್ದಾರೆ, ದೇವ್ರ ಲೋಕಕ್ಕೆ ಹೋಗಿಲ್ಲ ಅಂದರೆ ಅದು ಕೂಡ ನಾವು ಅವರನ್ನು ಕಳಿಸ್ಕೊಡ್ತೀವಿ. ಆಮೇಲೆ ನಿಮ್ಮ ಸೋಲ್ಮೇಟ್ ಯಾರು ಅಂತ ತಿಳ್ಕೊಬೇಕಾದ್ರೆ, ಓಕೆ, ನೀವು ಒಂದು ಆತ್ಮ ಇದ್ದೀರಾ, ಓಕೆ, ನಿಮ್ಮ ಜೋಡಿ ಆತ್ಮ ಒಂದು ಇರುತ್ತೆ. ಆ ಜೋಡಿ ಆತ್ಮ ಯಾರು, ನನ್ನ ಸೋಲ್ಮೇಟ್ ಯಾರು ಅಂತ ತಿಳ್ಕೋಬೇಕು ಅಂದರೂ ಕೂಡ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಆಕಾಶಿಕ್ ರೆಕಾರ್ಡ್ ಬುಕ್ ಅಂತ ಇರುತ್ತೆ, ಒಂದು ಬುಕ್ ಇರುತ್ತೆ ನಿಮ್ಮದು ಆತ್ಮಲೋಕದಲ್ಲಿ. ಓಕೆ, ನೀವು ಎಷ್ಟು ಜನ್ಮ ತಾಳಿದ್ದೀರಾ, ಯಾವ್ಯಾವ ಜನ್ಮದಲ್ಲಿ ಏನೇನು ಮಾಡಿದ್ದೀರಾ, ಈ ಜನ್ಮಕ್ಕೆ ಯಾಕೆ ಬಂದಿದ್ದೀರಾ, ಈ ಜನ್ಮದಲ್ಲಿ ಬಂದು ಮಾಡಬೇಕಾಗಿರೋ ಪರ್ಪಸ್ ಏನು, ಓಕೆ, ಅದನ್ನು ತಿಳ್ಕೊಬೇಕಾದ್ರೂ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಗಂಡ ಹೆಂಡ್ತಿರ ಜಗಳ, ಆಮೇಲೆ ಮದುವೆ ಆಗ್ತಾ ಇಲ್ಲ, ನನಗೆ ಲೈಫ್ ಬೇಡವಾಗಿದೆ, ಜೀವನನೇ ಸಾಕು ಅಂತ ಅನ್ನಿಸ್ತಾ ಇದೆ. ಇನ್ನೊಂದು, ನಿಮ್ಮ ಸುತ್ತಮುತ್ತ ಒಂದು ಔರ ಇರುತ್ತೆ, ಓಕೆ, ಊರ್ಜಾ ಅಂತ ಹೇಳ್ತೀವಿ. ಆ ಒಂದು ಔರ ಕ್ಲೀನಿಂಗ್ ಮಾಡಬೇಕಂದ್ರೆ ಅದಕ್ಕೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ನಿಮ್ಮ ಮನೆಯಲ್ಲಿ ಅಥವಾ ನಿಮಗೆ ಏನಾದರೂ ನೆಗೆಟಿವ್ ಎನರ್ಜಿ ಸುತ್ತುವರೆದಿದೆ ಅಂದಾಗ ಕೂಡ ನೀವು ಚಿಡ್ ಚಿಡ್ ಮಾಡೋದಕ್ಕೆ ಶುರು ಮಾಡ್ತೀರಾ. ಸಿಟ್ಟು ಸಿಟ್ಟು ಚಿಡ್ ಚಿಡ್ ಮಾಡೋದಕ್ಕೆ, ಮನೆಯಲ್ಲಿ ಏನೇ ಕೆಲಸ ಮಾಡಬೇಕಂದ್ರೂ ಮನಸ್ಸು ಬರಲ್ಲ, ಈ ಥರ ಮಾಡೋದಕ್ಕೆ ಶುರು ಮಾಡ್ತೀರಾ. ಆವಾಗಲೂ ಕೂಡ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ನಾವು ಕಾರ್ಡ್ ಸೆಫಲ್ ಮಾಡ್ತೀವಿ. ಆತ್ಮಲೋಕದಲ್ಲಿರೋ ನಿಮ್ಮ ಪ್ರೀತಿಯ ಜನರ ಸಂದೇಶ ಏನು ಅಂತ ಅದರಲ್ಲಿ ನಾವು ತಿಳ್ಕೊತೀವಿ. ಈ ವಾರ ನಾನು ಕಾರ್ಡ್ ಸೆಫಲ್ ಮಾಡಿ ಅವರ ಒಂದು ಎರಡು ಮೆಸೇಜ್ನ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವ್ರು ಹೇಳ್ತಾ ಇರೋದು, ನಿಮ್ಮನ್ನು ಬಿಟ್ಟು ಹೋಗಿರೋರು ಹೇಳ್ತಾ ಇರೋದು, ನಾನಿರೋ ದುನಿಯಾ ತುಂಬ ಸುಂದರವಾಗಿದೆ, ತುಂಬ ಶಾಂತಿಯಿಂದ, ಆಮೇಲೆ ನೆಮ್ಮದಿಯಿಂದ ಇದ್ದೀನಿ. ಆಮೇಲೆ ನಿಮ್ಮ ಅಳು ಅವರ ಯಾತ್ರೆಗೆ ಅಡ್ಡಿ ಆಗ್ತಾ ಇದೆ. ಓಕೆ, ಅವ್ರು ಹೇಳ್ತಾ ಇದ್ದಾರೆ, ಅಳಬೇಡಿ, ನೀವು ಅಳೋದ್ರಿಂದ ನನ್ನ ಯಾತ್ರೆ ಅಡ್ಡಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅವರಲ್ಲಿ ಡಿಸ್ಕಷನ್ ನಡೆಯುತ್ತೆ, ನಾನು ಎಲ್ಲಿ ಹುಟ್ಟಬೇಕು, ಯಾವ ಅಮ್ಮ ಅಪ್ಪನ ಹೊಟ್ಟೆಲಿ ಹುಟ್ಟಬೇಕು, ಏನು ಕೆಲಸ ಮಾಡಬೇಕು ನೆಕ್ಸ್ಟ್ ಹುಟ್ಟಿಬಿಟ್ಟು, ಇವಾಗ ನಾನೇನು ಅರ್ಧ ಮಾಡಿ ಬಂದಿದ್ದೀನಿ, ಈ ಜನ್ಮದಲ್ಲಿ ಏನು ಅರ್ಧ ಮಾಡಿ ಅವ್ರು ಹೋಗಿದ್ದಾರೆ, ಅದು ನೆಕ್ಸ್ಟ್ ಜನ್ಮಕ್ಕೆ ಬಂದು ಅದನ್ನು ಕಂಟಿನ್ಯೂ ಮಾಡಬೇಕು. ಈ ಥರ ತುಂಬ ಅಲ್ಲಿ ಡಿಸ್ಕಷನ್ ನಡೆಯುತ್ತೆ ಅಲ್ವಾ. ಅಲ್ಲಿಯೇ ಒಂದು ಭೂಮಿ ಮೇಲೆ ಸುಳ್ಳು, ಮೋಸ, ಕಪಟೆ, ಜನ ಚೆನ್ನಾಗಿರಲ್ಲ, ಒಳ್ಳೆಯವರಿರಲ್ಲ, ಈ ಥರ ಎಲ್ಲ ಇರುತ್ತೆ. ಆದರೆ ಅಲ್ಲಿ ಆ ಥರ ಅಲ್ಲ. ಅಲ್ಲಿ ಅವರವರ ಮನಸ್ಸಲ್ಲಿ ಯಾರ್ಯಾರು ಏನೇನು ಮಾತಾಡ್ಕೋತಾ ಇದ್ದಾರೆ ಅದೆಲ್ಲ ಗೊತ್ತಾಗುತ್ತೆ. ನಿಶ್ಚಲವಾದ ಒಂದು ಶುದ್ಧವಾದ ಪರಿಶುದ್ಧವಾದ ಆತ್ಮಗಳಿರುತ್ತೆ ಅಲ್ಲಿ. ಯಾರೂ ಯಾರಿಗೋಸ್ಕರ ಕೆಟ್ಟದ್ದನ್ನು ಅಲ್ಲಿ ಬಯಸಲ್ಲ. ಆಮೇಲೆ ಅಲ್ಲಿ ಒಂದು ಶಾಂತವಾದ ಪ್ರದೇಶ ಇರುತ್ತೆ, ಸುಂದರವಾದ ಒಂದು ಪ್ರದೇಶ ಇರುತ್ತೆ. ಆ ಒಂದು ಸ್ಥಳವನ್ನು ಅನುಭವಿಸಲು ಅವ್ರಿಗೆ ನಾವು ಬಿಡಬೇಕು. ಓಕೆ, ಅಲ್ಲಿರೋದಕ್ಕೆ ತುಂಬ ಇಷ್ಟಪಡ್ತಾರೆ. ನಾನು ಬರಬಾರ್ದು ಅಂತ ಇದ್ದೀನಿ ಕೆಳಗಡೆ, ಆದರೆ ನನ್ನ ಮಜ್ಬೂರಿದೆ, ನನ್ನ ಕೆಲಸ, ನನ್ನ ಮಜ್ಬೂರಿಯಿಂದ ನಾನು ಹುಟ್ಟಲೇಬೇಕು ಅಂತ ಹೇಳ್ಕೊತಾ ಇರ್ತಾರೆ ಅವ್ರು ನಮ್ಮ ಹತ್ರ ಅಲ್ವಾ. ಅದಕ್ಕೆ ಅವರ ಒಂದು ಆ ಸುಂದರವಾದ ಸ್ಥಳವನ್ನು ಅನುಭವಿಸೋದಕ್ಕೆ ನಾವು ಬಿಡಬೇಕು. ನಾವಿಲ್ಲಿ ಮನೇಲಿ ಕುತ್ಕೊಂಡು ಅವರನ್ನೇ ನೆನೆಸ್ಬಿಟ್ಟು ನಾವು ದುಃಖ ಪಡೋದ್ರಿಂದ ಅವರಲ್ಲಿ ಸುಖವಾಗಿರೋಕ್ಕೆ ಆಗಲ್ಲ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.